ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ನಾನಿವತ್ತು ವಿಶೇಷವಾದಂತಹ ತರ್ಟಿ ಟೂ ಡೇಸ್ ಚಾಲೆಂಜನ್ನ ಹೇಗೆ ಕಂಪ್ಲೀಟ್ ಮಾಡೋದು, ಅದು ಯಾವುದೇ ಊಟ ಇಲ್ಲದೆ ಉಪವಾಸದ ಮೂಲಕ ಏನು ನಾವು ವೆಯ್ಟ್ ಲಾಸ್ ಮಾಡ್ಕೋಬಹುದು, ಯಾವ ರೀತಿ ಅದು ಅಮ್ಮ ಎಷ್ಟು ದಿನ ತರ್ಟಿ ಟೂ ಡೇಸಾ? ಹೌದು ಫ್ರೆಂಡ್ಸ್, ತರ್ಟಿ ಟೂ ಡೇಸಲ್ಲಿ ನೀವು ಎಷ್ಟೇ ವೆಯ್ಟ್ ಇದ್ದರೂ ಕೂಡ ನೀವು ಉಪವಾಸದ ಮೂಲಕ ನಿಮ್ಮ ವೆಯ್ಟನ್ನು ಮತ್ತು ಬಿ ಪಿ, ಶುಗರ್, ಥೈರಾಯ್ಡ್ ಮತ್ತು ಸ್ಕಿನ್ ಪ್ರಾಬ್ಲಮ್, ಮೊಣಕಾಲು, ಕೈ ಕಾಲು ನೋವು ಮತ್ತು ವಯಸ್ಸಾದವರಿಗೆ ಫುಲ್ ಎದ್ದೇಳೋಕ್ಕಾಗ್ತಿಲ್ಲ, ಕುಂದ್ರಕ್ಕಾಗ್ತಿರಲ್ಲ ಫ್ರೆಂಡ್ಸ್, ಅವರು ಕೂಡ ಮಂಡಿ ನೋವು ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಆದರೆ ಇದು ಈ ಇದು ಮಾಡೋದ್ರಿಂದ ಎಷ್ಟು ಕಷ್ಟ ಅಥವಾ ಈಸಿನ? ಫೋ ಫಸ್ಟು ಫಿಫ್ಟೀನ್ ಡೇಸು ತುಂಬ ಈಸಿ ಫ್ರೆಂಡ್ಸ್. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲ್ ಎಲ್ಲ ಒಂದು ಫಿಫ್ಟೀನ್ ಡೇಸಲ್ಲಿ ಕರಗ್ತಾ ಬರುತ್ತೆ. ನಮಗೇನು ತಿನ್ನಬೇಕಂತ ಆಸೆ ಆಗಲ್ಲ, ಮತ್ತು ಕಂಟ್ರೋಲಾಗಿ ನಾವು ವೆಯ್ಟ್ ಲಾಸ್ ಆಗಬೇಕು ಅಂತ ದೃಢ ನಿರ್ಧಾರ ಮಾಡಿರ್ತೀವಿ ಫ್ರೆಂಡ್ಸ್. ಹಂಗಾಗಿ ನಾವು ಫಿಫ್ಟೀನ್ ಡೇಸ್ ಆರಾಮ ಆಗ್ಬೋದು ಫ್ರೆಂಡ್ಸ್, ಮಾಡ್ಬೋದು. ಇನ್ನೂ ಫಿಫ್ಟೀನ್ ಡೇಸ್ ಇದೆಯಲ್ಲ ಫ್ರೆಂಡ್ಸ್, ಅದು ಏನಂದರೆ ನಮಗೆ ಯಾವುದಾದ್ರೂ ಕೈ ನೋವಾಗಿರ್ಬೋದು, ಮೈ ನೋವಾಗಿರ್ಬೋದು, ಒಂದು ಕೆಮ್ಮಾಗಿರ್ಬೋದು, ಅದು ನಮಗೆ ಕಂಟಿನ್ಯೂ ಆಗಿರುತ್ತೆ ಅಂತ ಅಂದಾಗ ಅದು ಒಂದು ಫಿಫ್ಟೀನ್ ಡೇಸಲ್ಲಿ ಬಂದೋಗುತ್ತೆ ಫ್ರೆಂಡ್ಸ್. ಅದಕ್ಕೆ ನೀವು ಯಾವುದೇ ರೀತಿ ಭಯ ಪಡಬಾರ್ದು ಫ್ರೆಂಡ್ಸ್. ಮತ್ತು ಯಾವುದೇ ಟ್ಯಾಬ್ಲೆಟು ಮೆಡಿಸಿನ್ಸ್ ತಗೋಬಾರ್ದು ಫ್ರೆಂಡ್ಸ್. ಹಿಂಗೆ ಕಂಟಿನ್ಯೂ ಮಾಡಬೇಕು ಫ್ರೆಂಡ್ಸ್. ಮತ್ತು ಮನೆಯಲ್ಲಿರುವಂತಹ ಹೌಸ್ ವೈಫ್ಗಳಿಗೆ ನಾವು ಯಾವಾಗಲೂ ಅಡುಗೆ ಮುಂದೆಯೇ ಇರ್ತೀವಿ. ಹಾಗಂದರೆ ಪ್ರತಿ ಬೆಳಿಗ್ಗೆ ಟಿಫಿನು, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲನೂ ನಾವೇ ಪ್ರಿಪೇರ್ ಮಾಡಬೇಕಾಗಿರುತ್ತಲ್ಲ ಫ್ರೆಂಡ್ಸ್. ನಮಗೆ ಅದು ಎಲ್ಲ ಮಾಡಿರೋದ್ರಿಂದ ನಮಗೆ ತಿನ್ನಬೇಕು ತಿನ್ನಬೇಕು ಅಂತ ತುಂಬಾ ಅನಿಸುತ್ತೆ ಫ್ರೆಂಡ್ಸ್. ಮತ್ತು ಮಕ್ಕಳು ತಟ್ಟೆಯಲ್ಲಿ ಬಿಟ್ಟು ಅದೆಲ್ಲ ವೇಸ್ಟ್ ಮಾಡ್ತಿರ್ತಾರೆ ಫ್ರೆಂಡ್ಸ್. ಅದನ್ನು ನಾವು ಡಯಟ್ ಮಾಡಿಲ್ಲ ಅಂದರೆ ಅದನ್ನು ನಾವು ತಿನ್ಕೊಂಬಿಟ್ಟಿರ್ತೀವಿ. ಆದರೆ ಈಗ ಹಿಂಗೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಯಾಕಂದ್ರಪ್ಪ ಅಂದರೆ ನಾವು ಡಯಟಲ್ಲಿರ್ತೀವಿ, ನಮಗೆ ಊಟದ ಕಡೆ ತುಂಬಾ ದಾಸ ಆಗುತ್ತೆ ಫ್ರೆಂಡ್ಸ್. ಊಟ ಮಾಡಬೇಕು, ಯಾವತ್ತು ಮಾಡಬೇಕು, ಹೇಗೆ ಮಾಡಬೇಕು, ಏನು ತಿನ್ನಬೇಕು ಅಂತ. ಮತ್ತು ನಾವು ವೀಡಿಯೋಸ್ಗಳಾದರೂ ಕೂಡ ಊಟದ್ದೇ ನೋಡೋಕ್ಕಂತ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಅಷ್ಟು ನಮಗೆ ನಾಲಿಗೆ ಅನ್ನೋದು ರುಚಿ ಬೇಕು ಬೇಕು ಅನಿಸುತ್ತೆ. ಒಂದು ಒಳ ಮನಸ್ಸು ಹೇಳುತ್ತೆ ಫ್ರೆಂಡ್ಸ್, ಎಷ್ಟೇ ಕಷ್ಟ ಆಗಲಿ ನೀನು ಕೈ ಹಿಡ್ಕೊಂಡಿದ್ದೀಯಾ, ಕೈ ಬಿಡಬೇಡ ಅಂತ. ಹೊರ ಮನಸ್ಸು ಹೇಳುತ್ತೆ ಫ್ರೆಂಡ್ಸ್, ಯಾರೇನು ಪ್ರಪಂಚದಲ್ಲಿ ದಪ್ಪ ಇಲ್ವಾ, ನೀನೊಬ್ಬಳೇನೆ ದಪ್ಪ ಇರೋದು, ಸುಮ್ಮನೆ ತಿನ್ನಡಿ ಅಂತ ಅನಿಸುತ್ತೆ ಫ್ರೆಂಡ್ಸ್. ಆದರೆ ನಾವೆಲ್ಲರೂ ಕೇಳೋದು ಒಂದೇ ಒಂದು ಮಾತನ್ನು, ಅದು ಹೊರ ಮನಸ್ಸಿನ ಮಾತನ್ನು. ಏನು ತಿನ್ನಡಿ ಅಂತ ಅನ್ ಅಂದ್ಬಿಡುತ್ತೆ, ಅದನ್ನು ನೋಡಿ ನಾವು ತಿಂದ್ಬಿಡ್ತೀವಿ ಫ್ರೆಂಡ್ಸ್. ಆದರೆ ಆ ಮನಸ್ಸನ್ನು ನಾವು ಏಯ್ ಒಂದು ಮನಸ್ಸು ಒಳ ಮನಸ್ಸು ಯಾವತ್ತೂ ಕರೆಕ್ಟ್ ಹೇಳ್ತತೆ, ತಿನ್ನಬೇಡ ತಿನ್ನಬೇಡ ಅಂತ. ಆಗ ನಾವು ತಿನ್ನಲಾರ್ದಂಗೆ ಇದ್ದರೆ ನಮ್ಮ ಇದು ತರ್ಟಿ ಟು ಜರ್ನಿ ಸೂಪರಾಗಿ ನಾವು ಲೀಡ್ ಮಾಡ್ಬೋದು ಫ್ರೆಂಡ್ಸ್. ಯಾಕಂದರೆ ಇದು ನಾವು ತಿನ್ನಲಾರ್ದೇ ಊಟ ಮಾಡಲಾರ್ದೇ ಇರೋಕ್ಕಂಥದ್ದು ಭಾಳ ಡಿಫಿಕಲ್ಟು. ಆಮೇಲೆ ನಮಗೆ ಏನೂ ಹಶುವಾಗಲ್ಲ ಫ್ರೆಂಡ್ಸ್, ತಿನ್ಬೇಕು ಅನ್ಸಲ್ಲ, ನಮ್ಮ ದೇಹ ಕೇಳಲ್ಲ ಫ್ರೆಂಡ್ಸ್ ತಿನ್ನಬೇಕಂತ. ಆದರೆ ನಮ್ಮ ನಾಲಿಗೆ ಕೇಳುತ್ತೆ. ನಮ್ಮ ದೇಹಕ್ಕೆ ಹೊಟ್ಟೆ ಹಶುವಾಗಲ್ಲ ಫ್ರೆಂಡ್ಸ್. ಯಾಕಂದರೆ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಪೌಷ್ಟಿಕಾಂಶ ನಾವು ಸೂಪ್ಗಳ ಮೂಲಕ ಮತ್ತು ಕಬ್ಬಿನ ಜ್ಯೂಸ್ ಮೂಲಕ ಆಮೇಲೆ ಪಪ್ಪಾಯ ಹಣ್ಣು ಮೂಲಕ ನಾವೆಲ್ಲನೂ ನಮ್ಮ ದೇಹಕ್ಕೆ ಕಳಿಸಿರ್ತೀವಿ. ನಮ್ಮ ದೇಹ ಯಾವತ್ತೂ ಕೇಳಲ್ಲ ಫ್ರೆಂಡ್ಸ್. ಆದರೆ ನಮ್ಮ ನಾಲಿಗೆ ಸುಮ್ಮನೆ ಇರಲ್ಲ ಫ್ರೆಂಡ್ಸ್. ನಮ್ಮ ನಾಲಿಗೆ ಕೇಳೇ ಕೇಳುತ್ತೆ. ಏನು ಅಲ್ಲಿ ನೋಡು ಪಕೋಡ ಮಾಡಿದರು, ಇಲ್ಲಿ ನೋಡು ಮೀನು ಫ್ರೈ ಮಾಡಿದರು, ಚಿಕನ್ ಮಾಡಿದರು, ನೀನು ತಿನ್ನು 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 ಅಂತ ಅದು ಪ್ರೋ ಫೋರ್ಸಬಲ್ಲೇ ಆದಾಗ ನಾವೇನು ಅಂದ್ಕೊಂಡ್ಬಿಡ್ತೀವಿ, ಯಾವತ್ತು ನಾವು ಕೆಟ್ಟ ಮಾತನ್ನೇ ಕೆಟ್ಟ ಯಾವ್ದು ಯಾವ್ದು ಕೆಟ್ಟದ್ದು ಹೇಳ್ತಾರೆ ಅದನ್ನೇ ನಮ್ಮ ಕಡೆ ನಾವು ಮನಸ್ಸು ಮಾಡೋದು. ಆದರೆ ಒಳ್ಳೇದು ಹೇಳ್ತದಲ್ಲ ಒಳ ಮನಸ್ಸು, ನೀನು ಏನು ತಿನ್ನಬೇಡ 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 ಅಂತ ಆ ಮನಸ್ಸು ಹೇಳ್ದಂಗೆ ನಾವು ಮಾಡಿದ್ದೇ ಆದರೆ ನಮ್ಮ thirty two days full successful ಆಗುತ್ತೆ ಫ್ರೆಂಡ್ಸ್. ನೀವು ಏನೇ ವೇಟ್ ಇರಿ, ಎಷ್ಟೇ ಆರಾಮಿಲ್ದಂಗಿರಿ, ನೀವು ಹೆಂಗೇ ಇರಿ, ಆದರೆ ನಿಮ್ಮ ಆರೋಗ್ಯ ಮಾತ್ರ ನೋಡಿ ಫ್ರೆಂಡ್ಸ್, ನಾನು ಇಷ್ಟು ತೆಳ್ಳಗಾಗಿದ್ದೀನಿ. ಇಷ್ಟು ತೆಳ್ಳಗಾಗಿರೋದು ಸುಮ್ಮನೆ ಅಲ್ಲ ಫ್ರೆಂಡ್ಸ್, ಅದು ಇಷ್ಟು ದಿನದಲ್ಲಿ ಬೇಗನೆ ಇಷ್ಟು ತೆಳ್ಳಗಾಗಿದ್ದೀನಿ ನೋಡಿ ಫ್ರೆಂಡ್ಸ್. ಮತ್ತು ನೀವು ಸಿಕ್ಸ್ಟೀನ್ ವಿಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ಇದು ವೆಯ್ಟ್ ಲಾಸ್ ಸೂಪ್ಗಳ ಬಗ್ಗೆ. ಫಿಫ್ಟೀನ್ ವಿಡಿಯೋಸು ಥರ್ಟಿ ಟೂ ಡೇಸಲ್ಲಿ ರಿಪಿಟೇಷನ್ ಆಗುತ್ತೆ ಫ್ರೆಂಡ್ಸ್. ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ನಾವು ಹಾಗೇನೆ ಅದನ್ನು ಕಂಟಿನ್ಯೂ ಮಾಡಬೇಕು ಫ್ರೆಂಡ್ಸ್. ಯಾವುದೇ ಒಂದು ಸೂಪ್ ಆಗಿರ್ಬೋದು ನಾವು ಅದನ್ನು ಮಾಡ್ಕೊ, ಒಂದಿನ ಸೊಪ್ಪು ಒಂದಿನ ತರಕಾರಿ ಇದೆ ಫ್ರೆಂಡ್ಸ್, ಮಾಡ್ಕೊಂಡು ಹೋಗ್ಬೇಕು. ಆದರೆ ಸೊಪ್ಪು ಇದು ಯಾವುದು ಅಗಸೆ ಸೊಪ್ಪಿನ ಸೂಪು ನಾಲ್ಕು ಸರಿ ಬರೋಂಗೆ ಮಾಡಿ ನೋಡ್ಕೋಬೇಕು ಫ್ರೆಂಡ್ಸ್. ಅದನ್ನು ಅದು ಯಾಕಂದರೆ ಅಷ್ಟು ಪೌಷ್ಟಿಕ ಅಂಶ ಅದರಲ್ಲಿ ಇರುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಇಲ್ಲ ನುಗ್ಗೆ ಸೊಪ್ಪಿಂದ ಎರಡು ಸತಿ, ಅದು ಒಂದೆರಡು ಸತಿ, ಅದು ಅಂದರೆ ಕಂಪಲ್ಸರಿ ಒಂದೊಂದು ಪ ತರಕಾರಿ ಆಗಿರ್ಬೋದು ಮತ್ತು ಸೊಪ್ಪುಗಳಾಗಿರ್ಬೋದು ಟೂ ಟೈಮ್ಸ್ ಬಂದೇ ಬರುತ್ತೆ ಫ್ರೆಂಡ್ಸ್. ಅದು ಹೆಚ್ಚಿಗೆ ಬರೋದಂದರೆ ನಾಲ್ಕು ಟೈಮ್ ಬರೋದಂದರೆ ಅಗಸೆ ಸೊಪ್ಪು ಫ್ರೆಂಡ್ಸ್. ಅಗಸೆ ಸೊಪ್ಪು ಯೂಸ್ ಮಾಡೋದ್ರಿಂದ ನಾವು ವೇಟು ತುಂಬಾ ಲಾಸ್ ಆಗ್ತೀವಿ ಫ್ರೆಂಡ್ಸ್. ಮೋಷನ್ ಅಂತೂ ತುಂಬಾ ಕ್ಲಿಯರ್ ಆಗುತ್ತೆ, ನಮ್ಮ ಹೊಟ್ಟೆ ಚೆನ್ನಾಗಿ ಖಾಲಿ ಆಗಿಬಿಡುತ್ತೆ ಫ್ರೆಂಡ್ಸ್, ಚೆನ್ನಾಗಿ ಆಗುತ್ತೆ, ಯಾವುದೇ ಡೌಟ್ ಬೇಡ ಫ್ರೆಂಡ್ಸ್. ಹಿಂಗೆ ಮಾಡೋದ್ರಿಂದ ನಾವು ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತೀವಿ ಫ್ರೆಂಡ್ಸ್. ಹಾಗೆ ನಾವು ಎಷ್ಟೇ ಚೆನ್ನಾಗಿ ಆಗ್ತೀವಿ ನೋ ನೋಡೋಕೆ ನೋಡೋಕ್ಕೆ ಎಲ್ಲರಿಗೂ ಅಪ್ಪ ಇಷ್ಟೊಂದು ಚೆನ್ನಾಗಿದೆ, ಇಷ್ಟೊಂದು ವೆಯ್ಟ್ ಲಾಸ್ ಹೆಂಗೆ ಮಾಡಿಕೊಂಡೆ ಅಂತ ಎಲ್ಲರೂ ಬಂದು ನಿಮ್ಮನ್ನೇ ಕೇಳ್ತಾರೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ನೀವು ವೆಯ್ಟ್ ಲಾಸ್ ಆಗ್ತೀರಿ ಫ್ರೆಂಡ್ಸ್. ಆದರೆ ನಿಮ್ಮ ನಾಲಿಗೆ ಅನ್ನೋದನ್ನು ನೀವು ಕಂಟ್ರೋಲ್ ಮಾಡಲೇಬೇಕು. ಅದು ಏನು ತಿನ್ನೋಕ್ಕೆ ಬಿಡಬಾರ್ದು. ಏನೇ ಕಂಟ್ರೋಲ್ ಮಾಡಿದರೂ ಕೂಡ ತಿನ್ನಬೇಕು ಅನಿಸ್ತೇ ಅನಿಸುತ್ತೆ. ಅದನ್ನು ನೀವು ತಿನ್ನಲಾರ್ದಂಗೆ ನೀವು ಕಂಟ್ರೋಲ್ ಇಡೋದು ತುಂಬ ಇಂಪಾರ್ಟೆಂಟು. ಹಾಗೆ ಒಬ್ಬರೇ ನಾವು ಈ ಡಯಟ್ ಮಾಡ್ತೀವಿ ಅಂದರೆ ಆಗಲ್ಲ ಫ್ರೆಂಡ್ಸು. ಯಾಕಂದರೆ ನಾವು ಊಟ ಬಿಟ್ಟಿರ್ತೀವಿ, ಊಟದ ಕಡೆ ತುಂಬಾ ಜ ಯೋಚನೆ ಅಥವಾ ಆಲೋಚನೆ ಎಲ್ಲ ಬರ್ತಿದೆ ಫ್ರೆಂಡ್ಸ್. ಹಾಗಾಗಿ ನಾವು ಏನು ಮಾಡಬೇಕಂದ್ರೆ ನಾವು ಮೂವರು ಅಥವಾ ನಾಲ್ಕು ಜನ ಸೇರಿ ಒಂದು ಗ್ರೂಪ್ ಮಾಡಿಬಿಟ್ಟು ನಾವು ಏನು ಮಾಡೋಕ್ಕಾಗುತ್ತೆ, ಉಪವಾಸ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಹಂಗೆ ನಾನು ಒಬ್ಬರಿಗೆ ಗೈಡೆನ್ಸ್ ಮಾಡಿದ್ದೆ ಫ್ರೆಂಡ್ಸ್. ಅವರು ನೋಡಿ ಎಷ್ಟು ಬೆನಿಫಿಟ್ ಇದೆ ಅಂತ ಅವರು ನನಗೆ ವಾಯ್ಸ್ ರೆಕಾರ್ಡ್ ಹಾಕಿದ್ದಾರೆ ಫ್ರೆಂಡ್ಸ್. ನಾನಿಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್.
ನಮಸ್ತೆ ಮೇಡಮ್, ನನ್ನ ಹೆಸರು ಅಪರಂಜಿ ಅಂತ. ಈ ಡಿಟಾಕ್ಸ್ ಅಪ್ಲಿಕೇಶನ್ ಮಾಡಿದಾಗಿಂದ ತುಂಬ ಚೆನ್ನಾಗಾಗಿದೆ. ನನಗೆ ಶುಗರ್ ಇತ್ತು, ಬ್ಯಾಕ್ ಪೇನ್ ಇತ್ತು, ಮತ್ತು ಡಸ್ಟ್ ಅಲರ್ಜಿ ಇತ್ತು, ಅದೆಲ್ಲದೂ ಕಡಿಮೆ ಆಗಿದೆ. ಒಂದು ದಿನ ಟ್ಯಾಬ್ಲೆಟ್ ಇಲ್ದಂಗೆ ಇರೋಕ್ಕಾಗ್ತಿದ್ದಿಲ್ಲ, ಅಂಥದ್ದು ಇವತ್ತು ಇಷ್ಟು ದಿನ ಆದರೂ ಟ್ಯಾಬ್ಲೆಟ್ ತೊಗೊಂಡಿಲ್ಲ, ಹೆಲ್ದಿಯಾಗೇ ಇದ್ದೀನಿ, ತುಂಬ ಖುಷಿಯಾಗುತ್ತೆ. Thank you ma'am, thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಅವ್ರು ಏನು ಹೇಳ್ತಾ ಇದ್ದಾರೆ, ಅವರಿಗೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿದೆ ಅಂತೆ. ಅವರು ಟ್ಯಾಬ್ಲೆಟ್ಸ್ ಇಲ್ದೇ ಆರಾಮ್ಸೆ ಇದ್ದಾರಂತೆ. ನೀವು ಧೈರ್ಯವಾಗಿ ಮಾಡ್ಬೋದು ಫ್ರೆಂಡ್ಸ್. ಅವರು ಸಜೆಸ್ಟ್ ಮಾಡ್ದಂಗೆ ಚೆನ್ನಾಗಿ ಆಗಿದ್ದಾರಂತ, ಖುಷಿಯಾಗಿ ಕೂಡ ಆಗಿದ್ದಾರಂತೆ. ಒಂದು ನೀವು ತಿನ್ನೋದನ್ನು ನಿಂದ್ರಿಸಿ ನಿಮ್ಮ ನಾಲಿಗೆಯನ್ನು ಕಂಟ್ರೋಲ್ ಮಾಡಿಕೊಂಡು ನೀವು ಮಾಡಿದ್ದೆ ಆದರೆ ನೀವು ವೆಯ್ಟ್ ಲಾಸ್ ಬೇಗನೆ ಆಗುತ್ತೀರ. ಬಿ ಪಿ, ಶುಗರು ಮತ್ತು ಡಸ್ಟ್ ಅಲರ್ಜಿ ಹೇಳಿದ್ರಲ್ಲ, ಅದನ್ನು ಕ್ಲಿಯರ್ ಆಗಿದೆ ಅಂತೆ. ನೀವು ಚೆನ್ನಾಗಿ ಮಾಡ್ಬೋದು ಫ್ರೆಂಡ್ಸ್, ಯಾವುದೇ ಸಂಶಯ ಬೇಡ ಫ್ರೆಂಡ್ಸ್. ಮಾಡಿ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ. ಯಾವುದೇ ಮೆಡಿಷನ್ಸ್ ಇಲ್ಲ, ಟ್ಯಾಬ್ಲೆಟ್ಸ್ ಇಲ್ಲ, ಆರಾಮಾಗಿ ನೀವು ವೆಯ್ಟ್ ಲಾಸ್ ಮಾಡ್ಕೋಬಹುದು. ಯಾವುದೇ ಡೌಟ್ ಬೇಡ ಫ್ರೆಂಡ್ಸ್. ಯಾಕಂದರೆ ನಾವು ನ್ಯಾಚುರಲ್ಲಾಗಿ ನಾವು ವೆಯ್ಟ್ ಲಾಸ್ ಮಾಡ್ಕೊತಿದ್ವಿ, ಆದರೆ ನಾವು ಊಟ ಮಾಡಿಲ್ಲ, ನಾವು ಉಪವಾಸದ ಮೂಲಕ ನಾವು ವೆಯ್ಟ್ ಲಾಸ್ ಮಾಡ್ಕೊತಿದ್ವಿ ಅಂತ ಅನ್ಸೋದಿಲ್ಲ ಫ್ರೆಂಡ್ಸ್. ಯಾರೂ ನಂಬೋದೇ ಇಲ್ಲ ಇಷ್ಟು ದಿನ ಊಟ ಮಾಡಲಾರ್ದಂಗೆ ನೀವು ಅದೀರಾ ಅಂತ. ಆ ಥರ ವೆಯ್ಟ್ ಲಾಸ್ ಆಗ್ಬೋದು ಫ್ರೆಂಡ್ಸ್. ನಾನು ನಿಜನೇ ಹೇಳ್ತಿದ್ದೀನಿ, ನೀವು ಚೆನ್ನಾಗಿ ಟ್ರೈ ಮಾಡಿ ನೋಡಿ, ನಿಮ್ದು ಯಾವುದೇ ಪ್ರಾಬ್ಲಮ್ ಆದರೂ ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ನಾವು ನ್ಯಾಚುರಲ್ಲಾಗಿಯೇ ನಿಮ್ಮ ವೆಯ್ಟ್ ಲಾಸ್ನ ಮಾಡಿಸ್ತಾ ಇದ್ದೀವಿ. ಯಾವುದೇ ಮೆಡಿಷನ್ಸ್ ಇಲ್ದೇ ನಿಮ್ಮ ಕೈಯಲ್ಲಿ ನೀವೇ ತಯಾರಿಸ್ಕೊಂಡು ಅದನ್ನು ಕುಡಿತಾ ಇದ್ದೀರಿ ಕುಡಿತಾ ಇದ್ದೀರಾ. ಯಾವುದೇ ಡೌಟು ಬೇಡ. ಯಾಕಂದರೆ ನೀವೇ ಕ್ರಿಯೇಟ್ ಮಾಡ್ಕೊತ ಇರೋದು, ನೀವೇ ಮನೆಯಲ್ಲಿ ಆಗ್ತಕ್ಕಂಥ ಮಸಾಲ ಪದಾರ್ಥಗಳು ಏನು ಇದ್ದಾವೆ, ದಿನನಿತ್ಯ ನಾವು ಏನು ಬಳಸ್ತಾ ಇದ್ದೀವಿ ಅದನ್ನೇ ಯೂಸ್ ಮಾಡಿಕೊಂಡು ನೀವು ವೆಯ್ಟ್ ಲಾಸ್ ಆಗ್ತಿದ್ದೀರಾ. ಮತ್ತು ನಿಮಗೆ ಪೌಷ್ಟಿಕಾಂಶ ನಿಮ್ಮ ದೇಹಕ್ಕೆ ಏನು ಬೇಕು ಸೊಪ್ಪು ತರಕಾರಿಗಳ ಮೂಲಕ ನಿಮಗೆ ಸಿಕ್ಕೇ ಸಿಗುತ್ತೆ. ನಿಮ್ಮ ಕೊಲೆಸ್ಟ್ರಾಲ್ ಎಲ್ಲನೂ ಕರಗಿ ನೀವು ತುಂಬಾ ಚೆನ್ನಾಗಾಗ್ತೀರಾ. ಎಷ್ಟು ಚೆನ್ನಾಗಾಗ್ತೀರಾ ಅಂತ ನಿಮ್ಮ ಕಣ್ಣು ನಿಮಗೆ ನಂಬೋಕ್ಕಾಗಲ್ಲ. ಆದರೆ ಈ ನಿಮ್ಮನ್ನು ನೋಡೋರು ಅಥವಾ ಇಷ್ಟು ದಿನ ನೀವು ಡಯಟ್ ಮಾಡ್ತಿದ್ದೀರಾ ಅಂತಂದಾಗ ನಂಬೋಕ್ಕಾಗಲ್ಲ ಯಾರಿಗೂ, ಅಷ್ಟು ನಿಮ್ಮನ್ನ ಕ್ವಶನ್ಸ್ ಮಾಡ್ತಾರೆ. ಆದರೂ ನೀವು ಡೈ ಧೈರ್ಯವಾಗಿ ನೀವು ಅದನ್ನು ನೀವು ಆನ್ಸರ್ ಕೊಡಿ. ಯಾಕಂದರೆ ನಿಮ್ಗೆ ಯಾವುದೇ ಸುಸ್ತು ಆಯಾಸ ಅದು ಯಾವುದೂ ಆಗಿರೋಲ್ಲಲ್ವ. ನೀವು ಯಾವ ರೀತಿ ಎಲ್ಲರೂ ಊಟ ಮಾಡ್ಕೊತಲೇ ಇದ್ದಾರೆ, ಅದೇ ಎನರ್ಜಿ ನಿಮಗೆ ಸಿಗುವೆ ಸಿಗುತ್ತೆ. ಆದರೆ ನಾವೇನಂತ ಊಟ ಮಾಡಿರಲ್ಲ ಅಷ್ಟೇ. ಆದರೆ ನಮ್ಮ ಮನಸ್ಸು ಮತ್ತು ನಮ್ಮ ನಾಲಿಗೆ ಕಂಟ್ರೋಲ್ ಇದ್ದರೆ ಮಾತ್ರ ಇದು ಸಾಧ್ಯ. ನೀವು ಖಂಡಿತವಾಗಿ ವೆಯ್ಟ್ ಲಾಸ್ ಆಗಬಹುದು. ಬಿ ಪಿ, ಶುಗರ್, ಥೈರಾಯ್ಡ್ ಪ್ರಾಬ್ಲಮಿಂದ ನೀವು ಸಾಲ್ವ್ ಆಗಬಹುದು. ಮತ್ತು ಏನು ಸ್ಕಿನ್ ಅಲರ್ಜಿ ಆಗಿರಬಹುದು, ಏನೇ ಪ್ರಾಬ್ಲಮ್ ಇರಲಿ ಫ್ರೆಂಡ್ಸ್, ಆರಾಮಾಗಿ ನೀವು ಎಲ್ಲ ಏನು ನೀವು ಹಾಸ್ಪಿಟ್ಲಿಗೆ ಹೋಗ್ಲಾರ್ದೇ, ಯಾವುದೇ ಟ್ಯಾಬ್ಲೆಟ್ ತಗೊಳ್ಳಾರ್ದೇ ನೀವು ವೆಯ್ಟ್ ಲಾಸ್ ಆಗ್ತೀರಾ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಯಾವುದೇ ಸಂಶಯನೇ ಬೇಡ. ಅಷ್ಟು ಚೆನ್ನಾಗಾಗಿ ನೀವು ವೆಯ್ಟ್ ನಿಮ್ಮದು ಕರಗೋಗುತ್ತೆ, ಕೊಲೆಸ್ಟ್ರಾಲ್ ಅನ್ನೋದು ಹೋಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ, ಏನೇ ಕ್ವಶನ್ ಮಾಡಿ ನಾನು ಆನ್ಸರ್ ಮಾಡ್ತೀನಿ ಫ್ರೆಂಡ್ಸ್. ಯಾವುದೇ ಡೌಟ್ ಬೇಡ. ನೀವು ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ನಾನು ಗೈಡೆನ್ಸ್ ಮಾಡ್ತೀನಿ. ಅದ್ರ ಪ್ರಕಾರ ನೀವು ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್, ನೀವು ತುಂಬಾ ಹೆಲ್ದಿಯಾಗಿರ್ತೀರ. ಮತ್ತು ಆಮೇಲೆ ನಾವು ಏನು ಸಿಕ್ಸ್ಟೀನ್ ವಿಡಿಯೋಸ್ ಏನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನೇ ನೀವು ಒಂದೊಂದು ಟೂ ಟೂ ಟೈಮ್ಸ್ ಬರುತ್ತೆ ಅಂತ ಹೇಳಿದ್ದೀನಿ. ಆದರೆ ಅಗಸೆ ಸೊಪ್ಪು ಮಾತ್ರ ಫೋರ್ ಟೈಮ್ಸ್ ಬರುತ್ತೆ ಫ್ರೆಂಡ್ಸ್. ಇನ್ನು ಉಳ್ಕಿದ್ದೆಲ್ಲ ನ್ಯಾಚುರಲಾಗಿ ನಾನು ಏನು ಮಾಡಿದ್ದೀನಿ ಅದೇ ಪ್ರಕಾರ ಮಾಡ್ಕೊತ ಹೋಗಿ ನೀವು ವೆಯ್ಟ್ ಲಾಸ್ ಆಗ್ತೀರ. ನಿಮ್ಮ ಪ್ರಾಬ್ಲಮ್ಸ್ ಯಾವುದೇ ಆಗಿರಬಹುದು ಸಾಲ್ವ್ ಆಗುತ್ತೆ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you friends.